ಗ್ರಾಮ ಒನ್ ಇದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಹಿರಿಯರು, ಮಹಿಳೆಯರು, ಬಡವರು ಸರ್ಕಾರಿ ಕಾಗದ ಪತ್ರಗಳಿಗಾಗಿ ತಾಲೂಕು ಕೇಂದ್ರಕ್ಕೆ ತೆರಳದೆ ಗ್ರಾಮ ಒನ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಕೆಲಸ ಮಾಡಿಸಿಕೊಳ್ಳಬಹುದಾಗಿದೆ ಎಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಯಲ್ಲಾಪುರ ತಾಲೂಕಿನ ಕುಂದರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾವಿನಕಟ್ಟಾದಲ್ಲಿ ನೂತನ ಗ್ರಾಮ ಒನ್ ಸೇವಾ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂತಹ ವ್ಯವಸ್ಥೆಗಳನ್ನು ನಡೆಸುವವರು ಸಹ ಪಾರದರ್ಶಕತೆ ಕಾಯ್ದುಕೊಳ್ಳಬೇಕಿದೆ. ಸೇವೆ ಮತ್ತು ಅದರ ಶುಲ್ಕದ ವಿವರವನ್ನು ಹೊಂದಿರುವ ದೊಡ್ಡದಾದ ಫಲಕವನ್ನು ಅಳವಡಿಸಿ ಸಾರ್ವಜನಿಕರಿಗೆ ಸೌಜನ್ಯತೆಯಿಂದ ಮಾಹಿತಿ ನೀಡಬೇಕಿದೆ. ಯಾವುದೇ ಕಾರಣಕ್ಕೂ ಬಡಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಸೇವೆ ನೀಡಬೇಕಿದೆ ಎಂದು ಎಚ್ಚರಿಕೆ ಮಾತುಗಳನ್ನಾಡಿದರು.
ರೇಟ್ ಬೋರ್ಡ್ ಹಾಕ್ಲಿಕ್ಕೆ ಹೇಳಿದ್ದೀವಿ, ದೊಡ್ಡ ಅಕ್ಷರ ಬರೀಲಿಕ್ಕೆ ಹೇಳಿದ್ದೀವಿ. ಅವೆಲ್ಲವೂ ನಿಮ್ಗೆ ಇದೇ ಸ್ಥಳದಲ್ಲೇ ಸಿಗುತ್ತೆ. ನೀವು ಯಾವ ಯಲ್ಲಾಪುರ ಕರೆದಾಡಬೇಕಾಗಿಲ್ಲ. 100 ರೀತಿಯ ಎಲ್ಲ ದಾಖಲೆಗಳು ನಿಮ್ಗೆ ಜಾಗದಲ್ಲೇ ಸಿಗುತ್ತೆ. ನಿಮ್ಮ ಊರಿನಲ್ಲೇ ಪ್ರತಿ ಪಂಚಾಯತ್ನಲ್ಲಿ ದಾಖಲೆ ಸಿಗುತ್ತೆ. ಇದರಿಂದ ಅನೇಕ ಬಡವರಿಗೆ ಹೋಗಿ ಬರೋ ಬಸ್ ಖರ್ಚಲ್ಲಿ ನಿಮಗೆ ಕೆಲಸ ಆಗ್ಬಿಡುತ್ತೆ. ಒಂದು ಆಳು ಉಳಿಯುತ್ತೆ, ಸಮಸ್ಯೆನೂ ಆಗಲ್ಲ. ಅಂತ ಒಂದು ವಿನೂತನ ಯೋಜನೆಯನ್ನ ಈ ರಾಜ್ಯಕ್ಕೆ ನಮ್ಮ ನಾಯಕರು, ಈ ನಾಡಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇದು ಉಪಯೋಗ ಜನ ತೆಗೆದುಕೊಳ್ಳಿ. ಯಾರು ಮಾಡ್ತಾ ಇದೀವೋ ಅವರಿಗೂ ಹೇಳ್ತೀನಿ, ಎಲ್ಲೂ ಕೂಡ ಜನಕ್ಕೆ ತೊಂದರೆ ಆಗದೋದಂತೆ, ದುರುಪಯೋಗ ಆಗದೋದಂತೆ, ಬಡವರಿಗೆ ಅನ್ಯಾಯ ಆಗದಂತ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಅದಕ್ಕೆ ಹೇಳಿದ್ದೇವೆ, ದೊಡ್ಡ ಅಕ್ಷರದಲ್ಲಿ ಬೋರ್ಡ್ ಹಾಕಬೇಕು.
ಈ ಸಂದರ್ಭದಲ್ಲಿ ಯುವ ನಾಯಕ ವಿವೇಕ್ ಹೆಬ್ಬಾರ್, ಆಯಾ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಜನಪ್ರತಿನಿಧಿಗಳು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಈ ಮಧ್ಯೆ ಹಿರಿಯ ಸೇವಾ ಧುರೀಣ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಎನ್ಎಸ್ ಹೆಗಡೆ ಕುಂದರಗಿ ನಿವಾಸಕ್ಕೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿ ಸಚಿವರು ಕೆಲಹೊತ್ತು ಅವರೊಂದಿಗೆ ಕಾಲ ಕಳೆದರು. ಈ ಸಂದರ್ಭದಲ್ಲಿ ಪುತ್ರ ವಿವೇಕ್ ಹೆಬ್ಬಾರ್, ಎಪಿಎಂಸಿ ಅಧ್ಯಕ್ಷ ಎಂಜಿ ಭಟ್, ಇತರ ಪ್ರಮುಖರು ಸಚಿವರ ಜೊತೆಗಿದ್ದರು. ಹಳಿಯಾಳ ಪಟ್ಟಣದ ಗುತ್ತಿಗೇರಿ ಗಲ್ಲಿಯಲ್ಲಿರುವ ಹಿಂದೂ ರುದ್ರಭೂಮಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಪುರಸಭೆ ಪೌರ ಕಾರ್ಮಿಕರ ಸಹಯೋಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತೆಯೇ ಮೊದಲ ಆದ್ಯತೆ ಎಂಬ ಅಭಿಯಾನವನ್ನ ಕೈಗೊಂಡಿರುವ ಪುರಸಭೆ ಲಯನ್ಸ್ ಕ್ಲಬ್ ಮತ್ತು ಕರವೇ ಕಾರ್ಯಕರ್ತರು ಶುಕ್ರವಾರ ಸ್ಮಶಾನದ ಸುತ್ತಮುತ್ತಲ ಪ್ರದೇಶವನ್ನ ಸ್ವಚ್ಛಗೊಳಿಸಿ ಸ್ವಚ್ಛತೆಯ ಕುರಿತು ಜಾಗೃತಿಯನ್ನ ಮೂಡಿಸಿದ್ದಾರೆ. ಸ್ವಚ್ಛತೆ ಕಾರ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಬೆಂಡಿಗೇರಿ ಮಠ, ಪದಾಧಿಕಾರಿಗಳಾದ ಮಹೇಶ್ ಆಣೆಗುಂದಿ, ಸುರೇಶ್ ಕೋಕಿತ್ಕರ್, ರಾಮ ಜವಳೇಕರ್, ವಿಜಯ ಪಡ್ನೀಸ್, ಮಹಾಂತೇಶ್ ಹಿರೇಮಠ್, ಮಹೇಶ್ ವಿಂಡೋಳ್ಕರ್, ಜಿಡಿ ಗಂಗಾಧರ್ ಚಂದ್ರು ಅರ್ಶಿನ್ಗೇರಿ, ಪುರುಷೋತ್ತಮ ಕೋಳಂಬೆ, ಪರಶುರಾಮ್ ಶಾಪುರ್ಕರ್, ರಮೇಶ್ ತೊರ್ಲೇಕರ್, ನಾಗೇಶ್ ಹೆಗಡೆ, ತಿಪ್ಪಣ್ಣ ಕಲ್ಗುಡಿ ಹಾಗೂ ಪುರಸಭೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಹಿಂದೂಪರ ಸಂಘಟನೆಯ ಕಾರ್ಯಕರ್ತ ಶಿವಮೊಗ್ಗದ ಹರ್ಷ ಅವರ ಹತ್ಯೆಯನ್ನ ಖಂಡಿಸಿ ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಅರ್ಪಿಸಲಾಯಿತು.
ಶುಕ್ರವಾರ ಹಿಂದೂ ಜನಜಾಗೃತಿ ಸಮಿತಿ ತಾಲೂಕಾ ಸಮನ್ವಯರಾದ ವಿಠೋಬಾ ಮಾಳ್ಶೇಖರ್ ನೇತೃತ್ವದಲ್ಲಿ ಮನವಿ ಅರ್ಪಿಸಿದ ಪದಾಧಿಕಾರಿಗಳು, ಶಿವಮೊಗ್ಗದ ಬಜರಂಗದಳದ ಕಾರ್ಯಕರ್ತ ಶ್ರೀ ಹರ್ಷರ ಹತ್ಯೆ ಮಾಡಿದ್ದ ಪ್ರಕರಣವು ಅತ್ಯಂತ ಗಂಭೀರ ಸ್ವರೂಪದ್ದಾಗಿದೆ. ಇದು ಕೊಲೆಯಲ್ಲದೆ ಇದೊಂದು ಭಯೋತ್ಪಾದನಾ ಕೃತ್ಯವಾಗಿದೆ. ಇದುವರೆಗೆ ರಾಜ್ಯದಲ್ಲಿ 35ಕ್ಕೂ ಅಧಿಕ ಹಿಂದೂ ಕಾರ್ಯಕರ್ತರ ಬರ್ಬರ ಹತ್ಯೆ ನಡೆದಿದೆ. ಈ ಎಲ್ಲಾ ಹತ್ಯೆಗಳನ್ನ ಒಂದೇ ಸಮುದಾಯಕ್ಕೆ ಸೇರಿದವರು ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ದೇಶದಲ್ಲಿ ಹಿಂದೂ ನಾಯಕರನ್ನ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆ ಹತ್ಯೆ ಮಾಡುತ್ತಿದೆ ಎಂದು ಹಲವಾರು ಬಾರಿ ತನಿಖೆಯಲ್ಲಿ ಉಲ್ಲೇಖವಾಗಿದೆ. ಈ ಸಂಘಟನೆಯು ಬಲವಂತದ ಮತಾಂತರ, ಲವ್ ಜಿಹಾದ್ನಂತಹ ಚಟುವಟಿಕೆಗಳಲ್ಲಿ ತೊಡಗಿದೆ. ಈ ಸಂಘಟನೆಯು ತನ್ನ ಕೆಲಸಕ್ಕೆ ಅಡ್ಡಿ ಉಂಟು ಮಾಡುವ ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನ ಮಾಡುತ್ತಿದೆ. ಕೋಮು ಸೌಹಾರ್ದತೆ ಕಾಪಾಡುವ ದೃಷ್ಟಿಯಿಂದ ಮಾತ್ರವಲ್ಲದೆ ದೇಶದ ಸುರಕ್ಷತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನ ಹರಡುವ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆಯನ್ನ ನಿಷೇಧಿಸಬೇಕು. ಹತ್ಯೆಗೈದ ಆರೋಪಿಗಳಿಗೆ ಕೂಡಲೇ ಕಠಿಣ ಶಿಕ್ಷೆ ನೀಡಿ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳ ಮೇಲೆ ಯುಎಪಿಎ ಮತ್ತು ಕೋಕಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ರಾಷ್ಟ್ರೀಯ ತನಿಖಾ ದಳಕ್ಕೆ ತನಿಖೆಯನ್ನ ಹಸ್ತಾಂತರಿಸಬೇಕು ಎಂದು ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಪೂಜಾ ಧೂಳಿ, ಕಾಂಚನಾ ರಜಪೂತ್, ರವಿ ಮೀರಜ್ಕರ್, ವಿನೋದ್ ಗಿಂಡೆ, ಅಪ್ಪಾರಾವ್ ಶಹಾಪುರ್ಕರ್, ಶಂಕರ್ ರೇಣಕೆ, ರಾಕೇಶ್ ವಾಣಿ, ಅಮಿತ್ ಗೊಂದಳಿ, ಧರ್ಮರಾಜ್, ನಿತಿನ್ ಡಾಂಗೆ, ಪದ್ಮಾ ಧೂಳಿ, ಅಕ್ಷಯ್, ಸುಭಾಷ್, ಮಹಾದೇವ್, ರಾಜೇಶ್, ಗಣಪತಿ ಹಾಗೂ ಇನ್ನಿತರರು ಇದ್ದರು. ರಷ್ಯಾ ಮತ್ತು ಉಕ್ರೇನ್ ನಡುವೆ ನಡೆಯುತ್ತಿರುವ ಯುದ್ಧವು ಕ್ಷಣಕ್ಷಣಕ್ಕೂ ಉದ್ಭವಗೊಳ್ಳುತ್ತಿದ್ದು, ಉಕ್ರೇನ್ನ ಖಾರ್ಕಿವ್ನಲ್ಲಿ ಆಗುತ್ತಿರುವ ದಾಳಿಯ ಮಾಹಿತಿಯನ್ನ ಮುಂಡಗೋಡ್ ಪಟ್ಟಣದ ಎಂಬಿಬಿಎಸ್ ವಿದ್ಯಾರ್ಥಿನಿ ಪೋಷಕರಿಗೆ ಆತಂಕದಿಂದಲೇ ವಿವರಿಸುತ್ತಿದ್ದು, ಇದರಿಂದ ಪೋಷಕರು ಆಘಾತಕ್ಕೆ ಒಳಗಾಗಿದ್ದಾರೆ.
ಫ್ಲಾಟಿಂದ ಇದಕ್ಕೆ ಹೋದ್ರೆ ನೀವು ಮೆಟ್ರೋಗೆ?
ಇಲ್ಲ ಪಾಪ, ಹೊರಗೆ ಹೋಗಕ್ ಆಗವಲ್ದು. ಅಲ್ಲಿ ಏನೋ ಕಣ್ಣಿಗೆ ಕಾಣ್ಲಿಲ್ಲದ ಬಾಂಬ್ ಎಲ್ಲ ಹಾಕಾಕ್ ಕುಂತಾರ.
ಹೌದಾ?
ಇಲ್ಲೇ ಏನು ನಮ್ ಕಾಲೇಜ್ ಹತ್ರನೇ ಬಾಂಬ್ ಎಲ್ಲ ಹಾಕಾಕ್ ಕುಂತಾರ, ಅದಕ್ಕ ಹೋಗಿಲ್ಲ. ಅಲ್ಲ, ಮೆಟ್ರೋ ಹೋಗಾಕ ಬಾಂಬ್ ಬ್ಲಾಸ್ಟ್ ಹಂಗ ನಡ್ಯಾತೈತಿ.
ಮುಂಡಗೋಡ ತಾಲೂಕಿನ ಎಸ್ ಫಕೀರಪ್ಪ ಹೊಸ್ಮನಿ ಅವರ ಪ್ರಥಮ ಪುತ್ರಿ ಸ್ನೇಹ ಉಕ್ರೇನ್ನ ಕಾರ್ಕಿವ್ ನ್ಯಾಷನಲ್ ಯೂನಿವರ್ಸಿಟಿಯಲ್ಲಿ 4ನೇ ವರ್ಷದ ಎಂಬಿಬಿಎಸ್ ಕೋರ್ಸ್ ಮಾಡುತ್ತಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ಉಪಹಾರ ಮಾಡಲು ರೂಮ್ಗೆ ಹೋದಾಗ ಬೇಗ ಶಿಫ್ಟ್ ಮಾಡುವಂತೆ ತಿಳಿಸಿದ್ದಾರೆ. ಅಲ್ಲದೆ ರೂಮ್ನ ಸಮೀಪ ಇರುವ ಬಂಕರ್ನಲ್ಲಿ ಆಶ್ರಯ ಪಡೆಯಲು ತಿಳಿಸಿದ್ದಾರೆ. ಆದರೆ ಬಂಕರ್ನಲ್ಲಿ ಉಸಿರಾಟದ ತೊಂದರೆಯಿಂದ ಸ್ನೇಹ ಆತಂಕಕ್ಕೆ ಒಳಗಾಗಿ ಮತ್ತೆ ತನ್ನ ಗೆಳತಿಯರ ಜೊತೆ ಫ್ಲ್ಯಾಟ್ನಲ್ಲಿ ತಂಗಿದ್ದಾಳೆ. ವಿದ್ಯಾರ್ಥಿನಿ ಸ್ನೇಹ ಇರುವ ಅಕ್ಕಪಕ್ಕದಲ್ಲಿ ಬಾಂಬ್ಗಳ ಶಬ್ದ ಕೇಳಿಬರುತ್ತಿದೆ. ಯಾರೂ ಮನೆಯಿಂದ ಹೊರಬರದಂತೆ ಧ್ವನಿವರ್ಧಕದ ಮೂಲಕ ಎಚ್ಚರಿಸುತ್ತಿದ್ದಾರೆ. ಗುರುವಾರ ರಾತ್ರಿ ಮೆಟ್ರೋ ತಂಗುದಾಣದಲ್ಲಿ ರಾತ್ರಿಯಿಡೀ ಭಾರತೀಯ ವಿದ್ಯಾರ್ಥಿಗಳ ಜೊತೆ ಹಾಗೂ ಸ್ಥಳೀಯರ ಜೊತೆ ಇದ್ದೇವೆಂದು ಸ್ನೇಹ ತಿಳಿಸಿದ್ದಾರೆ. ಆ ವೇಳೆ ಕೆಲವರ ವಸ್ತು ಹಾಗೂ ಹಣದ ಬ್ಯಾಗ್ ಕಳ್ಳರು ಕಳ್ಳತನ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ಯುವತಿ ಪೋಷಕರ ಜೊತೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾಳೆ. ಯುವತಿ ಇರುವ ಸ್ಥಳದ ಹತ್ತಿರ ಕ್ಷಿಪಣಿ ಬೀಳುತ್ತಿವೆ. ಅಲ್ಲದೆ ಸರ್ಕಾರಿ ಕಟ್ಟಡಗಳ ಮೇಲೆ, ರಸ್ತೆಗಳ ಮೇಲೆ ಕ್ಷಿಪಣಿಗಳು ಬೀಳುತ್ತಿವೆ ಎಂದು ಯುವತಿ ಸ್ನೇಹ ಫೋಟೋ ಸಮೇತ ತಂದೆಯ ಜೊತೆ ಹಂಚಿಕೊಂಡ ಮಾಹಿತಿಯಲ್ಲಿ ತಿಳಿಸಿದ್ದಾರೆ.
ಅಲ್ವಾ, ನಿಮ್ ಬಿಲ್ಡಿಂಗ್ ಕೆಳಗೆ ಏನೋ ಇದು ಮಾಡ್ಯಾರಲ್ಲ ಅವ್ರು, ಟ್ಯಾಂಕರ್ ಏನೋ.
ಹಾ, ಅದ ಬಂಕರ್ ಇತ್ತು. ಅಲ್ಲಿ ಇದ್ವಿ, ಅಲ್ಲಿ ಉಸ್ಲಾಡಕ್ ಆಗಲ್ಲ ಬಾಲತ್ತಿದ್ರ.
ಹೌದಾ?
ಗುಹೆ ಇದ್ದಂಗ ಐತಿ.
ಹ್ಞೂ ಹ್ಞೂ
ಅದ್ಕ ನಮ್ದು ಫಸ್ಟ್ ಫ್ಲೋರ್ ಐತಿ ಮನೆ, ತಳಗ ಐತಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದ್ಕ ಇಲ್ಲೇ ಅದೇವ್, ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಹೋಗ್ತೇವೆ.
ವಿದ್ಯಾರ್ಥಿಗಳಿಗೆ ಊಟದ ತೊಂದರೆ ಇಲ್ಲ. ಆದರೆ ಕ್ಷಣ ಕ್ಷಣಕ್ಕೂ ಉಕ್ರೇನ್ನಲ್ಲಿ ಪರಿಸ್ಥಿತಿ ತೀರಾ ಹದಗೆಡುತ್ತಿದೆ. ಮಕ್ಕಳು ಇರುವ ಸ್ಥಳಗಳಲ್ಲಿ ಬಾಂಬ್ಗಳ ಶಬ್ದ ಬರುತ್ತಿದೆ ಎಂದು ಆತಂಕದಲ್ಲಿ ಪುತ್ರಿ ಹೇಳುತ್ತಿದ್ದಾಳೆ. ತಕ್ಷಣವೇ ನಮ್ಮ ಮಕ್ಕಳನ್ನ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ವಿದ್ಯಾರ್ಥಿಗಳನ್ನ ಮೊದಲು ಆ ಸ್ಥಳದಿಂದ ಸ್ಥಳಾಂತರಿಸಿ ಆದಷ್ಟು ಬೇಗ ಭಾರತಕ್ಕೆ ಕರೆತರಬೇಕು ಎಂದು ಯುವತಿಯ ಪೋಷಕರು ಆಗ್ರಹಿಸಿದರು. ಪ್ರತಿ ಅರ್ಧ ಗಂಟೆಗೊಮ್ಮೆ ಸ್ನೇಹ ಅವರ ಪೋಷಕರು ವಿಡಿಯೋ ಕಾಲ್ ಮೂಲಕ ತಮ್ಮ ಪುತ್ರಿಯ ಜೊತೆ ಮಾತನಾಡಿ ಮಾಹಿತಿಯನ್ನ ಸಂಗ್ರಹಿಸಿ ಧೈರ್ಯವನ್ನ ತುಂಬುತ್ತಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿ, ಶಿರಸಿಯ ಎಸಿ ಹಾಗೂ ತಹಶೀಲ್ದಾರ್ ಕಚೇರಿಯಿಂದ ಯುವತಿಯ ತಂದೆ ಎಸ್ ಫಕೀರಪ್ಪ ಅವರ ಜೊತೆ ಸಂಪರ್ಕದಲ್ಲಿದ್ದು ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ. ಮುಂಡಗೋಡ್ ತಾಲೂಕಿನ ಎಂಬಿಬಿಎಸ್ ವಿದ್ಯಾರ್ಥಿನಿಯು ಉಕ್ರೇನ್ನಲ್ಲಿದ್ದಾಳೆ. ಯುವತಿಯ ತಂದೆಯ ಜೊತೆ ನಾನು, ಜಿಲ್ಲಾಧಿಕಾರಿಗಳು ಮತ್ತು ಅಧಿಕಾರಿಗಳ ತಂಡ ಮಾತನಾಡಿದ್ದೇವೆ. ಯುವತಿಯ ತಂದೆಯೂ ಕರೆ ಮಾಡಿ ಮಗಳು ಆರೋಗ್ಯದಿಂದ ಇದ್ದಾಳೆ, ಯಾವುದೇ ಭಯದಲ್ಲಿ ಇಲ್ಲ ಎಂದು ಫೋನ್ ಕರೆ ಮಾಡಿ ಹೇಳಿದ್ದಾಳೆ. ಈಗಾಗಲೇ ಕೇಂದ್ರ ಸರ್ಕಾರ ನಿರಂತರ ಸಂಪರ್ಕದಲ್ಲಿದೆ. ಸರ್ಕಾರವು ಸಿಲುಕಿಕೊಂಡಿರುವ ಎಲ್ಲರನ್ನ ಸುರಕ್ಷಿತವಾಗಿ ಕರೆದುಕೊಂಡು ಬರಲು ಎಲ್ಲಾ ತಯಾರಿ ನಡೆಸಿದೆ ಎಂದು ರಾಜ್ಯ ಕಾರ್ಮಿಕ ಖಾತೆ ಸಚಿವ ಶಿವರಾಂ ಹೆಬ್ಬಾರ್ ತಿಳಿಸಿದ್ದಾರೆ.
ಮುಂಡಗೋಡದ ಒಬ್ಬ ಹುಡುಗಿ, ನಮ್ಮ ಫಕೀರಪ್ಪನ ಮಗಳು, ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಏನು ಹೋಗಿದ್ದಾಳೆ. ಇಡೀ ದೇಶದಿಂದ 27,000ಕ್ಕಿಂತ ಹೆಚ್ಚು ಜನ ಉಕ್ರೇನ್ದಲ್ಲಿ ಸಿಲುಕಿದ್ದಾರೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಅನೇಕ ಜನ ವಿದ್ಯಾರ್ಥಿಗಳು ಸಿಲುಕಿದ್ದಾರೆ. ನನ್ನ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನ ಮುಂಡಗೋಡು ತಾಲೂಕಿನ ಹುಡುಗಿ ಸಿಲುಕಿದ್ದಾಳೆ. ಅವಳ ಪಾಲಕರಿಗೆ ನಾನು ಮಾತಾಡಿದ್ದೇನೆ, ಡಿಸಿನೂ ಮಾತಾಡಿದ್ದಾರೆ, ಎಸಿನೂ ಮಾತಾಡಿದ್ದಾರೆ, ತಹಸೀಲ್ದಾರ್ ಮನೆ ಹೋಗಿ ಬಂದಿದ್ದಾರೆ. ನಿರಂತರ ಟಚ್ ಅಲ್ಲಿ ಕೇಂದ್ರ ಸರ್ಕಾರ ಉಕ್ರೇನ್ದಲ್ಲಿ ಸಿಕ್ಕಿಬಿದ್ದಂಥವ್ರ ಬಗ್ಗೆ ಉಕ್ರೇನ್ ಎಂಬೆಸಿ ಮತ್ತು ನಮ್ಮ ದೇಶದ ಎಂಬೆಸಿ ನಿರಂತರ ಸಂಪರ್ಕದಲ್ಲಿದ್ದೇವೆ. ರಾಜ್ಯದಲ್ಲಿ ಆ ಕುರಿತಾಗಿ ಒಬ್ಬ ನೋಡಲ್ ಆಫೀಸರ್ ಅನ್ನು ನಿನ್ನೆನೆ ನೇಮಿಸಿದ್ದೇವೆ. ನಿರಂತರವಾಗಿ ಯಾವ್ಯಾವ ಉಕ್ರೇನ್ದ ಸಿಕ್ಕಿಬಿದ್ದ ಎಲ್ಲ ಫೋನ್ ನಂಬರ್ ಕೂಡ ಸರ್ಕಾರದ ಕಡೆ ದಾಖಲೆ ಇದೆ. ಪಾಸ್ಪೋರ್ಟ್ ನಂಬರ್, ಫೋನ್ ನಂಬರ್ ಪ್ರತಿಯೊಂದು ದಾಖಲೆ ನಮ್ಮ ಕಡೆ ಇದೆ. ಹಾಗಾಗಿ ನಿರಂತರ ಟಚ್ ಅಲ್ಲಿ ಇದ್ದೇವೆ. ನಾನು ಅವ್ರ ಪಾಲಕರಿಗೆ, ಅವ್ರ ತಂದೆಗೆ ಮಾತಾಡಿದ್ದೆ. ಅವ್ರ ತಂದೆ ಮತ್ತೆ ಪುನಃ ನಾನು ಫೋನ್ ಮಾಡಿ, ಮಗಳ ಫೋನ್ ಮಾಡಿದ್ದಾಳೆ. ಮಗಳು ಬಹಳ ಆರೋಗ್ಯವಾಗಿದ್ದಾಳೆ, ಯಾವುದೇ ಭಯದಲ್ಲಿಲ್ಲ ಅಂತೇಳಿ ಮಗಳು ಹೇಳಿದಾಳೆ ಅಂತೇಳಿ ನಾನು ತಿಳಿಸಿದ್ದಾರೆ. ಹಾಗಾಗಿ ಭಯದ ವಾತಾವರಣ ಪಡುವಂಥದ್ದು ಏನೂ ಇಲ್ಲ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, ಚಟ್ನಿ powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.